ಇನ್ನೊಂದು, ಈ ಪ್ರಕರಣದಲ್ಲಿ ಸರ್ಕಾರನೇ ಭಾಗಿಯಾರೋದು ಆಗಿರೋದ್ರಿಂದ ಸಿ ಒ ಡಿ ತನಿಖೆ ಸರಿಯಲ್ಲ. ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಸಿ ಒ ಡಿ ಅಧಿಕಾರಿಗಳು ಮಂತ್ರಿಗಳ ಮೇಲಾಗಲಿ ಮುಖ್ಯಮಂತ್ರಿಗಳ ಮೇಲಾಗಲಿ ತನಿಖೆ ಮಾಡಲಿಕ್ಕೆ ಎಷ್ಟರ ಮಟ್ಟಿಗೆ ಸಾಧ್ಯ ಆಗ್ತದೆ? ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಬೇಕಾಗಿತ್ತು. ನಾನು ಸರ್ಕಾರಕ್ಕೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ಬ್ಯಾಂಕ್ ಅಕೌಂಟು ನಿಗಮದ ಪ್ರಾರಂಭ ಮಾಡಿದಾಗ ಜಾಯಿಂಟ್ ಅಕೌಂಟ್ ಇರ್ತದೆ, ಎಮ್ ಡಿ ಮತ್ತು ಅಕೌಂಟ್ಸ್ ಆಫೀಸರ್. ಜಾಯಿಂಟ್ ಅಕೌಂಟ್ ಇದ್ದಾಗ ಮಾರ್ಚ್ ತಿಂಗಳಲ್ಲೇ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಒಂದು ನಾಲ್ಕನೇ ತಾರೀಕಿಗೆ, ಮಾರ್ಚ್ ನಾಲ್ಕನೇ ತಾರೀಕಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ವರ್ಗಾವಣೆ ಆಗ್ತದೆ. ಮಾರ್ಚ್ ಆರನೇ ತಾರೀಕಿಗೆ ಇಪ್ಪತ್ತೈದು ಕೋಟಿ ವರ್ಗಾವಣೆ ಆಗ್ತದೆ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಗೆ ನಲವತ್ತ್ನಾಲ್ಕು ಕೋಟಿ ವರ್ಗಾವಣೆ ಆಗ್ತದೆ. ರಾಜ್ಯ ಹುಜೂರ್ ಖಜಾನೆಯಿಂದ ನಲವತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಕೋಟಿ ವರ್ಗಾವಣೆ ಆಗ್ತದೆ. ಮಾರ್ಚ್ ಆದಮೇಲೆ ಮೇ ಇಪ್ಪತ್ತೊಂದನೇ ತಾರೀಕಿಗೆ, ಅಂದರೆ ಇಪ್ಪತ್ತೊಂದು ಐದು ಐವತ್ತು ಕೋಟಿ ರೂಪಾಯಿ ವರ್ಗಾವಣೆ ಆಗಿದೆ. ನಾನು ಸರ್ಕಾರಕ್ಕೆ ಕೇಳ್ತೇನೆ, ಜಾಯಿಂಟ್ ಅಕೌಂಟ್ ಇದ್ದಾಗ ಹೇಗೆ ವರ್ಗಾವಣೆ ಆಯಿತು ಮತ್ತು ಮಂತ್ಲಿ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಹುಜೂರ್ ಟ್ರೆಜರಿ ಸ್ಟೇಟ್ಮೆಂಟನ್ನು ರೀಕನ್ಸಿಲೇಷನ್ ಮಾಡಲಿಲ್ಲೋ ಹೇಗೆ? ಮಂತ್ಲಿ ರೀಕನ್ಸಿಲೇಷನ್ ಆಫ್ ಅಕೌಂಟ್ಸ್ ಮಾಡಬೇಕಾಗ್ತದೆ. ಟ್ರೆಜರಿ ಸ್ಟೇಟ್ಮೆಂಟು ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟನ್ನು ತಾವು ತಮ್ಮ ಎಮ್ ಡಿ ಕಚೇರಿಯಲ್ಲಿ ವೆರಿಫೈ ಮಾಡಬೇಕಾಗ್ತದೆ. ಇದಾದ ನಂತರ ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ಹಣಕಾಸು ವರ್ಷ ಮುಕ್ತಾಯ ಆದಮೇಲೆ ಎಮ್ ಡಿ ಮತ್ತು ಇಲಾಖೆಯ ಸರ್ಕಾರದ ಮಟ್ಟದ ಅಧಿಕಾರಿಗಳು ಅದನ್ನು ವೆರಿಫಿಕೇಷನ್ ಮಾಡಬೇಕಾಗ್ತದೆ. ಈ ವರ್ಷ ಈ ನಿಗಮಕ್ಕೆ ಎಷ್ಟು ಹಣ ಬಂತು, ಯಾವ್ಯಾವ ಬಾಬ್ತಿಗೆ ನಾವು ಎಷ್ಟೆಷ್ಟು ಖರ್ಚು ಮಾಡಿದ್ವಿ, ಯಾವ್ಯಾವ ಫಲಾನುಭವಿಗಳಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಆಯಿತು, ಇದೆಲ್ಲವನ್ನು ಅಕೌಂಟ್ಸು ವೆರಿಫೈ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇರ್ತಕ್ಕಂಥದ್ದು ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಇಲಾಖೆಯ ಕಾರ್ಯದರ್ಶಿಗಳಿಗೆ, ಎಮ್ ಡಿಗಳಿಗೆ. ಒಂದು ಸಭೆ ಆಗ್ತದೆ ಫೈನಾನ್ಷಿಯಲ್ ಇಯರ್ ಕ್ಲೋಸ್ ಆದಮೇಲೆ. ಆ ಸಭೆ ಮಾಡಲಿಲ್ಲೋ ಹೇಗೆ, ಯಾಕೆ ಮಾಡಲಿಲ್ಲ? ಮಾಡಲಿಲ್ಲ ಅಂದರೆ ಇದಕ್ಕೆ ಕಾರಣ ಸರ್ಕಾರ ಸಂಪೂರ್ಣವಾಗಿ ಅದರಲ್ಲಿ ಇನ್ವಾಲ್ವ್ ಆಗಿದೆ, ಅದಕ್ಕಾಗಿ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಕ್ಕಾಗಿ ಮುಚ್ಚಿಟ್ಟಿದ್ದಾರೆ ಅಂತೇಳಿ ನಾನು ನೇರ ಆರೋಪ ಮಾಡಲಿಕ್ಕೆ ಬಯಸ್ತೀನಿ.